ನಾವೆಲ್ಲ ಇವತ್ತು ನಮ್ಮ ಸೇವೆಯನ್ನು ಕಾಯಂ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲ ಇವತ್ತು ಸುದ್ದಿಗೋಷ್ಠಿಯನ್ನು ಮಾಡಿದ್ದೀವಿ. ನಾವು ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ N H M ಇಲಾಖೆಯಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸುವುದರ ಮುಖಾಂತರ ಈ ರಾಜ್ಯಕ್ಕಾಗಲಿ ದೇಶಕ್ಕಾಗಲಿ ಆರೋಗ್ಯ ಸೇವೆಯನ್ನು ಪ್ರತಿಯೊಬ್ಬ ನಾಗರಿಕನು ತಲುಪಿಸುವಂಥ ಜವಾಬ್ದಾರಿಯನ್ನು ಭಾಳ ಮುತುವರ್ಜಿಯಿಂದ ಮಾಡಿದ್ದೀವಿ. ಇಂಥ ನೌಕರರನ್ನು ನೀವು ಕಾಯಂ ಮಾಡಬೇಕು ಅನ್ನುವ ಆಗ್ರಹದಿಂದ ಸ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿ ಫೆಬ್ರವರಿ ತಿಂಗಳಲ್ಲಿ ನಲವತ್ತು ದಿನಗಳ ಕಾಲ ನಿರಂತರವಾದ ಹೋರಾಟವನ್ನು ಮಾಡಿದ್ದು. ಈ ಹೋರಾಟದ ಫಲಪ್ರದವಾಗಿ ಕಾಂಗ್ರೆಸ್ ಸರ್ಕಾರದ ಪ್ರಣಾಳಿಕೆಯಲ್ಲಿ ತಮ್ಮ ಸೇವೆಯನ್ನು ಕಾಯಂ ಮಾಡ್ತೀವಿ ಅಂತೇಳಿ ಹಾಕಿದ್ದಾರೆ. ಇದು ತಮ್ಮ ನಾಲ್ಕನೇ ಆದ್ಯ ಮೂರನೇ ಆದ್ಯತೆಯ ವಿಚಾರವಾಗಿದೆ. ಎಲ್ಲ ಗ್ಯಾರಂಟಿಗಳು ಮುಗಿದ ನಂತರ ನಿಮ್ಮ ಸೇವೆಯನ್ನು ನಾವು ಕಾಯಂಗೊಳಿಸುವ ಕಾರ್ಯಕ್ರಮ ಕ್ರಮವನ್ನು ಅಂತ ಹೇಳಿದರು. ಹಾಗಾಗಿ ಎಸೆನ್ಷಿಯಲ್ ಸರ್ವಿಸ್ ಆಗಿರುವುದರಿಂದ ಇಂತಹ ಸೇವೆಯನ್ನು ತಾವು ಕಾಯಂ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತಿದ್ದೀವಿ. ನಾವು ದಿನಾಂಕ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತೇಳಿದರೆ ಸ್ವಾತಂತ್ರ್ಯ ದಿನದಂದು ನಮ್ಮ ಸೇವೆಯನ್ನು ಕಾಯಂ ಗೊಳಿಸ್ತೀವಿ ಅಂತ ಹೇಳಿ ತಾವು ಘೋಷಣೆ ಮಾಡಬೇಕು. ಇಲ್ಲ ಅಂತ ಹೇಳಿದರೆ ಹದಿನಾರನೇ ತಾರೀಕಿನಿಂದ ಪ್ರತಿ ಆಸ್ಪತ್ರೆಗಳಲ್ಲೂ N H M ಒಳಗುತ್ತಿಗೆ ನೌಕರರು ಕಪ್ಪು ಪಟ್ಟಿ ಧರಿಸುವುದರ ಮುಖಾಂತರ ತಮ್ಮ ಪ್ರತಿಭಟನೆಯನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಕಾಯಂ ಈ ಒಂದು ಕಾಯಂ ವಿಷಯ ವಿಷಯವಾಗಿ ನಾವು ಹೋದ ವರ್ಷ ಮುಷ್ಕರ ಮಾಡಿದಾಗ ಸುಮಾರಷ್ಟು ಸಿಬ್ಬಂದಿಗಳು ತಾವು ಹೇಳಿದಂತೆ ಅಸ್ವಸ್ಥರಾಗಿದ್ದರು. ಇಂಥ ಒಂದು ಸಂದರ್ಭದಲ್ಲೂ ಸಹ ರಾಜ್ಯ ಸರ್ಕಾರ ಕಣ್ಣು ತೆರೆಯಲಿಲ್ಲ. ಆದರೆ ಈವಾಗಲೂ ಸಹ ಇಂಥದ್ದೇ ಒಂದು ಕೆಲಸವನ್ನು ಮಾಡಬಾರ್ದು ಸರ್ಕಾರ ಅನ್ನುವಂಥದ್ದು ನಮ್ಮ ಉದ್ದೇಶ.
ಹದಿನಾರನೇ ತಾರೀಕಿಂದ ಪ್ರತಿ ಇಪ್ಪತ್ತೆಂಟು ಸಾವಿರದ ಇನ್ನೂರ ಎಂಬತ್ತಾರು ಸಿಬ್ಬಂದಿ ವರ್ಗದವರು ಪಿ ಎಚ್ ಸಿ ಹಂತದಿಂದ ರಾಜ್ಯ ಮಟ್ಟದ, ತಾಲೂಕು ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಎಲ್ಲ ಸಿಬ್ಬಂದಿ ವರ್ಗದವರು ಕಪ್ಪು ಪಟ್ಟಿ ಧರಿಸಿ ಕರ್ತವ್ಯ ನಿರ್ವಹಿಸುತ್ತೇವೆ. ಅದಾದ ನಂತರ ಸ ಎಲ್ಲ ಪದಾಧಿಕಾರಿಗಳೊಂದು ಸಭೆ ಮಾಡಿ ತಾಲೂಕಾ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ, ತಾಲೂಕಾ ಮಟ್ಟದಲ್ಲಿ ತಹಸೀಲ್ ಆಫೀಸಲ್ಲಿ ಅಲ್ಲಿ ಮುಷ್ಕರವನ್ನು ಕೈಗೊಳ್ಳುತ್ತೇವೆ. ಅದಾದ ನಂತರ ಜಿಲ್ಲಾ ಮಟ್ಟದಲ್ಲಿ ಡೆಪ್ಯೂಟಿ ಕಮಿಷನರ್ ಡಿ ಸಿ ಆಫೀಸಲ್ಲಿ ಅಲ್ಲಿ ನಾವು ಮುಷ್ಕರವನ್ನು ಕೈಗೊಳ್ಳುತ್ತೇವೆ. ಅದಾದ ನಂತರ ಕಾ ಮುಂದಿನ ಒಂದು ಒಂದು ತಿಂಗಳನ್ನು ರಾಜ್ಯ ರಾಜ್ಯ ಆರೋಗ್ಯ ಆಫೀಸಿಗೆ ನೋಟಿಸನ್ನು ನೀಡಿ ಕರ್ನಾ ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ಮುಷ್ಕರವನ್ನು ಕೈಗೊಳ್ಳೋದಕ್ಕೆ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೇವೆ.
ಶಾವರಾಜ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಎನ್ ಎಚ್ ಎಂ ಒಳಗುತ್ತಿಗೆ ನೌಕರರ ಸಂಘ.
ನಾನು ಡಾಕ್ಟರ್ ಕೆ ಟಿ ಗಾಜಿ ಅಂತ, ಬಾಗಲಕೋಟೆ ಜಿಲ್ಲಾ ಎನ್ ಎಚ್ ಎಮ್ ನೌ ಒಳಗುತ್ತಿಗೆ ನೌಕರರ ಸಂಘದ ಜಿಲ್ಲಾಧ್ಯಕ್ಷ. ನಾವು ಈಗಾಗಲೇ ನಮ್ಮ ಅಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು ತಿಳಿಸಿದಂತೆ ಮುಂಬರುವ ಹದಿನೈದನೇ ತಾರೀಕಿನೊಳಗಾಗಿ ಮುಖ್ಯಮಂತ್ರಿಗಳು ನಮ್ಮನ್ನು ಕಾಯಂ ಮಾಡ್ಕೊತೀವಿ ಅಂತ ಭರವಸೆ ಕೊಡದೇ ಇದ್ದರೆ ಹದಿನಾರನೇ ತಾರೀಕಿಂದ ಸರ್ಕಾರಕ್ಕೆ ನೋಟಿಸ್ ಕೊಟ್ಟು ನಮ್ಮ ಆ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಹೋರಾಟವನ್ನು ನಡೆಸಿ, ಆನಂತರ ನಮ್ಮ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಸರ್ಕಾರಕ್ಕೆ ತಿಳಿಸ್ತಾ ಇದ್ವಿ.